Everyone, welcome back. ನೀವು ನೋಡ್ತಾ ಇದ್ದಾರೆ INTELLIGENT GURU YouTube channel. ಆ ಸುದ್ದಿ ಆಗ್ತಿರೋ ವಿಷಯ ಬಂದ್ಬಿಟ್ಟು ನಟ ಧನಂಜಯ್ ಅವರ ಮದುವೆ. ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇದೆ. ಜನ ಖುಷಿ ಪಡ್ತಾ ಇದ್ದಾರೆ, ಇನ್ನು ಸ್ವಲ್ಪ ಜನ ಬೈತಾ ಇದ್ದಾರೆ, ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಏನಂದ್ರೆ ಬಡವರ ಮಕ್ಕಳು ಬೆಳಿಬೇಕು ಅಂತ ಹೇಳಿ ಆ ಬಡವರು ಮನೆ ಮಗ ಅಂತ ಹೇಳ್ಕೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾ ಮಾಡ್ಕೊಂಡಿದ್ದಾರೆ. ಸುದ್ದಿ ವೈರಲ್ ಆಗ್ತಾ ಇದೆ. ಆ, ಇದರ ಬಗ್ಗೆ ಆ, ಮಾಹಿತಿನ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ನ ಮಾಡಿ. ಆ ಡಾಲಿ ಧನಂಜಯ್ ಬಗ್ಗೆ ನಮಗೆಲ್ಲ ಗೊತ್ತು. ತಮ್ಮ ನಟನೆಯಿಂದ ಅದೇ ರೀತಿ ವಿಭಿನ್ನ ಪಾತ್ರಗಳ ಮೂಲಕ ಜನಪ್ರಿಯ ನಟರಾಗಿದ್ದಾರೆ. ಬಡವರು ಮಕ್ಕಳು ಬೆಳೆ ಬೆಳಿಬೇಕು ಅನ್ನೋ ಸಂದೇಶ ಕೂಡ ಮಾಡಿದ್ರು. ಆ, ಅದು ಸಾಕಷ್ಟು ಸುದ್ದಿ ಆಗಿತ್ತು ಈ ಹಿಂದೆ. ಆ, ಜನ ಕೂಡ ಒಳ್ಳೆ ಒಳ್ಳೆಯನ ವ್ಯಾಪಕ ಫ್ಯಾನ್ಸ್ ಆಗಿದ್ರು ಅಂತ ಇಷ್ಟಪಡ್ತೀನಿ ಈ ಮಾತನ್ನ ಕೇಳಿ. ಇತ್ತೀಚೆಗೆ ಗೊತ್ತಿರೋಗೆ ಭರ್ಜರಿಯಾಗಿ ಮದುವೆ ಕೂಡ ಮಾಡ್ಕೊಂಡ್ರು. ಮ- ವ್ಯಾಪಕ ಕೂಡ ಚರ್ಚೆ ಆಯ್ತು, ಮಾಧ್ಯಮಗಳು ಕೂಡ ಮಾಹಿತಿ ಬಂತು. ಸಖತ್ತಾಗಿ ಮದುವೆ ಮಾಡ್ಕೊಂಡ್ರು, ಅದ್ದೂರಿ ವೆಚ್ಚ ಮಾಡಿದ್ರು. ಇದಕ್ಕೋಸ್ಕರ ಸಾಕಷ್ಟು ಜನ ಒಪ್ಕಂದ್ರೆ ಸಾಕಷ್ಟು ಜನ ವಿರೋಧ ಕೂಡ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಟ್ರೋಲರ್ಸ್ ಕೂಡ ಟ್ರೋಲ್ನ ಕೂಡ ಮಾಡ್ತಾರೆ. ಆ ಫೆಬ್ರವರಿ ಸಿಕ್ಸ್ಟೀನ್ತ್ ಅಂದು ಮದುವೆ ಆಯಿತು. ಸಖತ್ತಾಗಿತ್ತು, ಫೈವ್ ಸ್ಟಾರ್ ಲೆವೆಲ್ ಇತ್ತು. ಆ ಸಾಂಪ್ರದಾಯಿಕ ವೈವಿಕ ಆಚರಣೆ ಇತ್ತು, ಮಂಗಳಗೌರಿ ಕಾರ್ಯಕ್ರಮ ಇತ್ತು, ದೀಪೋತ್ಸವ ಕೂಡ ಇತ್ತು. ಅಲ್ಲಿ ಪ್ರಮುಖ ನಟರು, ನಿರ್ಮಾಪಕರು, ತಾಂತ್ರಿಕ ತಂಡಗಳು ಕೂಡ ಪಾಲ್ಗೊಂಡಿದ್ದರು. ಆ ಮೈಸೂರಿನ ಅರಮನೆ ಮೈದಾನದಲ್ಲಿ ನಡೀತು. ಕೋಟಿ ಕೋಟಿ ಖರ್ಚು ಮಾಡಿ ಹ್ಮ್ ಮದುವೆ ಕೂಡ ಮಾಡ್ಕೊಂಡಿದ್ದಾರೆ. ಆ ಆ, ಇನ್ನ ಸಾಕಷ್ಟು ಜನ ಟ್ರೋಲ್ ಮಾಡ್ತಾ ಇದ್ದಾರೆ. ಅವರು ಹಳೆಯ ವಿಡಿಯೋದಲ್ಲಿ ಕೂಡ ಹೇಳಿದ್ರು, ಸಾಂಪ್ರದಾಯಿಕ ಮದುವೆ ಅದಕ್ಕೆ ಆಗುವ ಹೆಚ್ಚಿನ ಖರ್ಚಿನ ಬಗ್ಗೆ ಅವರ ಅಭಿಪ್ರಾಯ ಕೂಡ ಹೇಳಿದ್ರು. ಹಲವು ಬಾರಿ ಸಾಧಾರಣ ಮದುವೆ ಮಾಡ್ಕೊಳ್ಳಿ, ಖರ್ಚು ಮಾಡ್ಕೋಬೇಡಿ ಅಂತ ಹೇಳಿದ್ರು. ಇವರು ಬಡವರು ಜೊತೆ ಬಡವರು ಮಕ್ಕಳು ಬೆಳಿಬೇಕು ಅಂತ ಹೇಳಿದ್ರು. ಈಗ ಇವರೇ ಕೂಡ ಐಷಾರಾಮಿ ಮದುವೆ ಕೂಡ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಜನ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಸುದ್ದಿಗೆ ಬರೋದಾದ್ರೆ ಬಡವರು ಮಕ್ಕಳು ಬೆಳಿಬೇಕು ಅಂತ ಧನಂಜಯ ಅವರೇ ಹೇಳಿಕೆನ ಕೊಟ್ಟಿದ್ರು. ಆ ಧನಂಜಯ ಅವ್ರ ಬಗ್ಗೆ ನಿಮಗೆ ಗೊತ್ತಿರೋ ಹಾಗೆ ಡಾಲಿ ಅವರು ಆ ಅವ್ರು ಬಡತನದಿಂದನೇ ಮಳೆ ಕ- ಕಷ್ಟಪಟ್ಟು ಎಷ್ಟೋ ಒದ್ದಾಡಿ ಸೈಕಲ್ ಹೊಡ್ಕೊಂಡು ಆ, ಬಂದಿರೋದು. ಆ, ಅವ್ರ ಬಗ್ಗೆ, ಅವ್ರ ಹಾಸನವರು, ಅವ್ರ ಬಗ್ಗೆ ನಿಮಗೆ ಗೊತ್ತೇ ಇದೆ. ಅವ್ರದ್ದು ಇಂಟರ್ವ್ಯೂಗಳು ಎಲ್ಲ ನೋಡಿರ್ತೀರ, ಅವರು ಎಷ್ಟು ಕಷ್ಟಪಟ್ಟು ಜೀವನದಲ್ಲಿ ಮೇಲೆ ಬಂದವರು ಅಂತ ನಿಮಗೆ ಗೊತ್ತಿದೆ. ಆ ಮೇನ್ ಥಿಂಗ್ ಈಗ ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಆರಾಮಾಗಿದ್ದಾರೆ. ಮೇನ್ ಥಿಂಗ್ ಒಳ್ಳೊಳ್ಳೆ ಸಿನಿಮಾಗಳನ್ನ ಆಕ್ಟಿಂಗ್ ಮಾಡಿದ್ರು. ಆಫ್ಟರ್ ಟಗರು ಅವರು ಒಳ್ಳೊಳ್ಳೆ ಆಪರ್ಚುನಿಟಿ ಕೂಡ ಸಿಕ್ತು. ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಪುಷ್ಪ ಸಿನಿಮಾದಲ್ಲಿ ಕೂಡ ಆಕ್ಟಿಂಗ್ ಕೂಡ ಮಾಡಿದ್ರು. ಆ, ಅದೇ ರೀತಿ ಅವರ ಮೇನ್ ಥಿಂಗ್ ಅವರ ಡಾಲಿ ಓನ್ ಪ್ರೊಡಕ್ಷನ್ ಹೌಸ್ ಕೂಡ ಶುರು ಮಾಡಿದ್ರು. ಅದು ಕೂಡ ಚೆನ್ನಾಗಿ ಓಡ್ತಾ ಇದೆ. ಆ ನಿಮಗೆ ಗೊತ್ತಿರೋ ಹಾಗೆ ಈ ಹಿಂದೆ ಬಡತನ ಇತ್ತು, ಆ ಡೈಲಾಗ್ ಕೂಡ ಹೇಳಿದ್ರು. ಬಟ್ ಡಾಲಿ ಅವರು ಈಗ ಬಡ ಬಡವರಾಗಿಲ್ಲ, ಅವರು ಆರಾಮಾಗಿ ಲೈಫಲ್ಲಿ ಸೆಟ್ಲ್ ಆಗಿದ್ದಾರೆ, ಒಂದು ಲೆವೆಲ್ಗೆ ಬಂದಿದ್ದಾರೆ. ಕಾರಣ ಇಷ್ಟ ನಿಮಗೆ ಡೈರೆಕ್ಟ್ ಆಗಿ ನೀವು ಪ್ರಾಕ್ಟಿಕಲ್ ಆಗಿ ನಿಮ್ ಕಣ್ಮುಂದೆನೆ ಕಾಣುತ್ತೆ. ಒಂದು ಪ್ರೊಡಕ್ಷನ್ ಹೌಸ್ ಕೂಡ ಮಾಡಿ ಸಿನಿಮಾನ ಮಾಡೋದು ಸುಲಭ ಅಲ್ಲ. ಹ್ಮ್, ಚೆನ್ನಾಗಿದ್ದಾರೆ. ಆ ಅವರು ಈ ಹಿಂದೆ ಹೇಳಿಕೆ ಕೊಟ್ಟಿರೋದು ಏನಂದ್ರೆ, ಹ್ಮ್ ಇದು ಸಾಧಾರಣ ಮದುವೆ ಮಾಡಬೇಕು ಹಂಗೆ ಹಂಗೆ ಅಂತ ಹೇಳಿಕೆ ಕೊಟ್ಟಿದ್ರು. ಹೌದು, ಅದು ಪ್ರಾಕ್ಟಿಕಲ್ ನಿಜ. ಬಟ್ ಪ್ರತಿಯೊಬ್ರು ಕೂಡ ಆಸೆ ಇರುತ್ತೆ. ಆ ಈ ಹಿಂದೆ ಬಡವರಾಗಿದ್ರು ಡಾಲಿ ಅವರು ಶ್ರೀಮಂತರು ಆಗ್ಬಾರ್ದು ಅಂತ ರೂಲ್ಸ್ ಏನಾದ್ರು ಇದೆಯಾ? ಆ ಜನರಿಗೆ ಗೊತ್ತೇ ಇದೆ ಪ್ರಾಕ್ಟಿಕಲ್ ಆಗಿ. ನೀವು ನೋಡಿ, ಒಂದು ಪ್ರೊಡಕ್ಷನ್ ಹೌಸ್ ಕೂಡ ಮಾಡಿದ್ರು, ಒಬ್ಬ ಆಕ್ಟರ್ ಆಗಿದ್ರು ಕೂಡ ಒಂದು ಒಳ್ಳೆ ಸಂಪಾದನೆ ಕೂಡ ಮಾಡೇ ಮಾಡ್ತಾರೆ. ಯಾರಪ್ಪ ಯಾರಿದಾರಪ್ಪ ಆಕ್ಟರ್ಗಳು ಬಡವರು, ಒಂದು ರೇಂಜಿಗೆ ಚೆನ್ನಾಗಿದ್ದಾರೆ. ಕೆಲವರು ಸಣ್ಣ ಪುಟ್ಟ ಕಲಾವಿದರು ಮಾತ್ರ ಹ್ಮ್ ಅವರು ಬರೋ ಇದರಲ್ಲಿ ಅವರ ಬರೋ ದುಡ್ಡಲ್ಲಿ ಕೂಡ ಮ್ಯಾನೇಜ್ ಮಾಡ್ಬೇಕಾಗುತ್ತೆ. ಬಟ್ ಈ ರೀತಿ ಡಾಲಿ ಅಂತ ಹೀರೋಗಳೆಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಒಳ್ಳೆ ರೆವೆನ್ಯೂ ಕೂಡ ಪಡ್ಕೊಳ್ತಾ ಇರ್ತಾರೆ. ಹ್ಮ್ ಡೈಲಾಗ್ನ ನೋಡಿ ಜನ ಆ, ರೊಚ್ಚಿಗೆ ಇದ್ರು ಕೂಡ ಈಗ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಟ್ರೋಲ್ ಮಾಡೋದು ಸರಿಯಲ್ಲ. ಮದುವೆ ಅನ್ನೋದು ಅವರ ವೈಯಕ್ತಿಕ. ಈಗಿನ ಕಾಲದಲ್ಲಿ ಈಗಿನ ಜನರೇಷನ್ ಹೇಳಕ್ ಇಷ್ಟಪಡ್ತೀನಿ, ಸಾ ನಾರ್ಮಲ್ ಮದುವೆ ನಾರ್ಮಲ್ ಮದುವೆ ಅಂತ ಸುಮ್ಮನೆ ಎಲ್ಲರೂ ಕೂಡ ಜೋಕ್ ಮಾಡ್ತಾರೆ. ಕೆಲವೊಬ್ಬರು ಅಷ್ಟೇ, ನೂರಕ್ಕೆ ಒಂದು ಪರ್ಸೆಂಟ್ ಐದು ಪರ್ಸೆಂಟ್ ಜನ ಅಷ್ಟೇ ನಾರ್ಮಲ್ ಆಗಿ ಮದುವೆ ಆಗ್ತಾರೆ. ಅದಕ್ಕೂ ಎರಡು ಎರಡು ಕಡೆಯಿಂದ ಒಪ್ಪಿಗೆ ಬರಬೇಕು. ಈಗಿನ ಕಾಲದಲ್ಲಿ ಚಿಕ್ಕ ಬಡವರು, ಒಬ್ಬ ರೈತರಾಗಿದ್ರು ಕೂಡ, ಎಷ್ಟೇ ಬಡತನ ಇದ್ರು ಕೂಡ ತನ್ನ ಜಮೀನನ್ನು ಮಾರಿ ತನ್ನ ಜಮೀನನ್ನು ಮಾರಿ ಮದುವೆ ಆಗ್ತಾರೆ. ಅದರಲ್ಲಿ ಇಂಥ ದೊಡ್ಡ ನಟ ಸೆಲೆಬ್ರಿಟಿ ಡಾಲಿ ಅವರು ಮದುವೆ ಆಗ್ತಾ ಇದ್ದಾರೆ. ಅವರ ಆಸೆ ಸಾಕಷ್ಟು ದಿನ ಆಯ್ತು. ಇಂಟರ್ವ್ಯೂಗಳಲ್ಲೆಲ್ಲ ನೋಡಿದ್ದೆ, ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಮನೇಲಿ ಅಂತ ಹೇಳ್ತಾ ಇದ್ರು. ಮದುವೆ ಆಗಿದೆ, ಅದರಲ್ಲಿ ಏನ್ ತಪ್ಪಿಲ್ಲ ಅನ್ನೋಕೆ ಇಷ್ಟಪಡ್ತೀನಿ. ಐಷಾರಾಮಿಯಾಗಿ ಮದುವೆ ಆದ್ರೆ ಹಂಗೆ ಹಂಗೆ ಅಂತ ಟ್ರೋಲ್ ಮಾಡೋರು ಆ ಅವರ ವೈಯಕ್ತಿಕ ಆಗಲಿ. ಸಾಮಾನ್ಯ ಜನರೇ, ಕಷ್ಟಪಟ್ಟು ಇರೋ ಜನರೇ ಆ ಜಮೀನನ್ನ ಮಾರಿ ಮದುವೆ ಆಗ್ತಾರೆ ಅಂತಂದ್ರೆ ದೊಡ್ಡ ಸೆಲೆಬ್ರಿಟಿ ಡಾಲಿ ಅವರು. ಅವರು ಈ ರೀತಿ ಗ್ರ್ಯಾಂಡ್ ಆಗಿ ಮದುವೆ ಆಗೋದ್ರಲ್ಲಿ ತಪ್ಪೇನಿದೆ ಅಂತ ಇಷ್ಟಪಡ್ತೀನಿ. ಎಲ್ಲ ಸೆಲೆಬ್ರಿಟಿಗಳು ಕೂಡ ಇದೇ ರೀತಿ ಮದುವೆ ಆಗ್ತಾರೆ, ಅವರು ಕೂಡ ಆಗಿದ್ದಾರೆ. ಟ್ರೋಲ್ ಮಾಡೋದೇನು ಸರಿ ಇಲ್ಲ. ಅವ್ರು ಈ ಹಿಂದೆ ಹೇಳಿದ್ರು ಸಾಧಾರಣ ಮದುವೆ ಮಾಡ್ಕೋಬೇಕು, ಅರ್ಥವಾದ ಖರ್ಚು ಬೇಡ ಅಂತ. ಹೌದು, ಅದು ಪ್ರಾಕ್ಟಿಕಲ್ಗೆ ಒಳ್ಳೇದು. ಯಾಕಂದ್ರೆ ನಮ್ಮಂತ ಜನ, ಸಾಮಾನ್ಯ ಜನ ಮದುವೆ ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಖರ್ಚು ಮಾಡ್ಕೊಂಡು ಸಾಲ ಮಾಡ್ಕೊಂಡು ಆ ಸಾಲನ ಸಾಯೋವರೆಗೂ ಕಟ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಈಗಿನ ಜನರೇಷನ್ ಅವರು ಪ್ರಿಫರೆನ್ಸ್ ಕೂಡ ಮಾಡೋದು ಸಾಧಾರಣ ಮದುವೆ ಆಗಿ ಅದನ್ನ ಬೇರೆದಕ್ಕೆ ಯೂಸ್ ಮಾಡ್ಕೊಳ್ಳಿ, ನಮಗೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ ಅಥವಾ ಮಕ್ಕಳು ಬೆಳೆದ್ರೆ ಕೂಡ ಯೂಸ್ ಆಗುತ್ತೆ ಅಂತ. ಬಟ್ ಆಸ್ ಎ ಸೆಲೆಬ್ರಿಟಿ ಅವರು ಇವರು ಕೂಡ ಇವರಿಗೆ ಆದ ಇವ್ರದ್ದೇ ಆದ ಒಂದು ಬ್ಯಾಕ್ಗ್ರೌಂಡ್ ಇರುತ್ತೆ, ಸಾಕಷ್ಟು ಜನ ಕೂಡ ಇರ್ತಾರೆ, ಹ್ಮ್ ಅಭಿಮಾನಿಗಳು ಇರ್ತಾರೆ, ಸೆಲೆಬ್ರಿಟಿಗಳು ಕೂಡ ಇರ್ತಾರೆ, ವಿ ಐ ಪಿ ಕಾಂಟ್ಯಾಕ್ಟ್ ಇರ್ತಾರೆ. ಅವ್ರಿಗೆಲ್ಲ ಮದ್ವೆ ಆಗಿದ್ದೆಲ್ಲ ಇದ್ ಮಾಡ್ಬೇಕಲ್ಲ, ಗೊತ್ತಾಗ್ಬೇಕು, ಅವರ ಆಚರಣೆ ಕೂಡ ಇರ್ತದೆ. ಸಂಪೂರ್ಣ ಬಂದ್ಬಿಟ್ಟು ಅದು ವೈಯಕ್ತಿಕ, ಅದಕ್ಕೆ ಜನರು ಕೂಡ ಮುಕ್ತಿಸೋದು ಸರಿ ಇಲ್ಲ ಅಂತ ಇಷ್ಟಪಡ್ತೀನಿ. ಬಡವರ ಮಕ್ಕಳು ಬೆಳಿಬೇಕು ಅನ್ನೋದು ಸದ್ಯ ಸತ್ಯ. ಡೈಲಾಗ್ ಕೂಡ ಚೆನ್ನಾಗಿದೆ. ಆ ಅದು ಬಂದು ಡೈಲಾಗ್ ಅಷ್ಟೇ. ಪ್ರಾಕ್ಟಿಕಲ್ ಆಗಿ ಹೇಳೋದಾದ್ರೆ ಡಾಲಿ ಅವರು ಈ ಹಿಂದೆ ಬಡವರಾಗಿದ್ರು, ಕಷ್ಟದಿಂದ ಕೂಡ ಮೇಲ್ ಬಂದವ್ರೆ. ಹ್ಮ್ ಕಷ್ಟದಿಂದ ಮೇಲ್ ಬಂದು ಆ ಲೀಗಲ್ ಆಗಿ ಸಂಪಾದನೆ ಕೂಡ ಮಾಡಿ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ, ಅದು ತಪ್ಪಲ್ಲ. ನಿಮ್ಮ ಪ್ರಕಾರ ಬಡವರು ಬಡವರಾಗಿ ಇರ್ಬೇಕಾ? ಬಡವರು ಬಂದ್ಬಿಟ್ಟು ಇದೇ ರೀತಿ ಸಾಧಾರಣ ಮದುವೆ ಆಗ್ಬೇಕಾ? ಯಾಕೆ ಬಡವರು ಶ್ರೀಮಂತರಾಗಬಾರ್ದು, ಆರಾಮಾಗಿ ಜೀವನ ಕೂಡ ಮಾಡಬಾರ್ದು? ಆ ರೀತಿ ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ, ಸಂಪಾದನೆ ಕೂಡ ಮಾಡಿದ್ದಾರೆ, ಓನ್ ಪ್ರೊಡಕ್ಷನ್ ಹೌಸ್ ಕೂಡ ಮಾಡಿದ್ದಾರೆ, ಮದುವೆ ಕೂಡ ಆಗ್ತಾ ಇದ್ದಾರೆ. ಟ್ರೋಲರ್ಸ್ ಕೂಡ ಟ್ರೋಲ್ ಕೂಡ ಮಾಡ್ಕೊಂಡು ನೀವು ಅಲ್ಲೇ ಇರ್ತೀರ ಅಂತ ಇಷ್ಟಪಡ್ತೀನಿ. ಹ್ಮ್ ಅವರವರ ವೈಯಕ್ತಿಕ ಅಭಿಪ್ರಾಯ, ಅವ್ರ ಇಷ್ಟ. ಅವ್ರು ಬೇಕಾದ್ರೆ ಸಣ್ಣದಾಗಿ ಮದುವೆ ಆದ್ರೂ ಓಕೆ, ದೊಡ್ಡದಾಗಿ ಮದುವೆ ಆದ್ರೂ ಕೂಡ ಓಕೆ. ಅವ್ರೊಬ್ಬ ನಟರು, ಸೆಲೆಬ್ರಿಟಿ, ಅವರಿಗೆ ತನ್ನದೇ ಆದ ಅಭಿಪ್ರಾಯ ಕೂಡ ಇರ್ತದೆ. ಸಾಮಾನ್ಯ ಜನರೇ ನಮ್ಮ ಮದ್ವೆ ಹಂಗ್ ಮಾಡ್ಬೇಕು, ಧೂಮಂಗ್ ಮಾಡ್ಬೇಕು, ನಾವು ಹಂಗ್ ಮದ್ವೆ ಆಗ್ಬೇಕು ಹಂಗಿರೋರು ಸೆಲೆಬ್ರಿಟಿ ಆಗಿ ಅವರು ರಿಚ್ ಆಗಿರೋದು, ಅದರಲ್ಲಿ ತಪ್ಪೇನಿದೆ ಅಂತ ಇಷ್ಟಪಡ್ತೀನಿ. ಆ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಕೂಡ ಬರುತ್ತೆ. ಒಬ್ರು ಅನ್ಕೋತಾರೆ ಆ ಹೇಳೋದೊಂದು ಮಾಡೋದೊಂದು ಅಂತ. ಹೇಳಿಕೆಗಳು, ಅವರ ಅಭಿಪ್ರಾಯಗಳು ಅದು ಬದಿಗಿಟ್ಬಿಡಿ. ಹ್ಮ್ ಅವರ ವೈಯಕ್ತಿಕ ಜೀವನನೇ ಅವರ ಇಷ್ಟ ಆಗಿರುತ್ತೆ.
ಅದೇ ಸೆಲೆಬ್ರಿಟಿ ಅವರು ಕೂಡ ಆಲ್ವೇಸ್ ಸೆಲೆಬ್ರಿಟಿಗಳು ಯಾರು ಮಾಡಿಲ್ಲ, ಎಲ್ಲ ಸೆಲೆಬ್ರಿಟಿ ಕೂಡ ಆರಾಮಾಗಿ ಗ್ರ್ಯಾಂಡ್ ಆಗಿ ಜುಮ್ ಜುಮ್ ಆಗಿ ಮದುವೆ ಕೂಡ ಮಾಡ್ತಾರೆ. ನಾರ್ಮಲ್ ಜನನೇ ಆ ರೇಂಜಿಗೆ ಕಷ್ಟಪಡ್ಕೊಂಡು ಸಾಲ ಸೋಲ ಮಾಡ್ಕೊಂಡು ಮದುವೆ ಮಾಡೋರು ಸೆಲೆಬ್ರಿಟಿಗಳು ಯಾಕೆ ಮಾಡಬಾರ್ದು? ಬಡತನದಿಂದ ಬಂದಿದ್ದಾರೆ, ಹೌದು, ಬಡತನದಿಂದ ಬಂದು ಮೇಲೆ ಬಂದಿದ್ದಾರೆ, ಅವ್ರು ಯಾಕೆ ರಿಚ್ ಆಗಬಾರ್ದು? ಅವ್ರು ಯಾಕೆ ಒಳ್ಳೆ ಕೆಲಸ ಮಾಡಬಾರ್ದು? ನೀವು ಯಾಕೆ ಆ ರೀತಿ ಎಲ್ಲರೂ ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡ್ಕೊಂಡು ಬಡವರ ಮಕ್ಕಳು ಬಡವರ ಮಕ್ಕಳು ಅಂತ ಹೇಳ್ತೀರಾ? ಅವರು ಈ ಹಿಂದೆ ಬಡವರಾಗಿದ್ರು, ಈಗ ಕಷ್ಟಪಟ್ಟು ಅವರು ಸಿನಿಮಾದಲ್ಲಿ ಆಕ್ಟಿಂಗ್ ಕೂಡ ಮಾಡಿ ತನ್ನದೇ ಪ್ರೊಡಕ್ಷನ್ ಹೌಸ್ ಕೂಡ ಮಾಡಿ ಚೆನ್ನಾಗಿ ಜೀವನದಲ್ಲಿ ಕೂಡ ಮುಂದೆ ಬಂದಿದ್ದಾರೆ. ಸಾಕಷ್ಟು ಜನಕ್ಕೆ ಹೊಸಬರಿಗೆ ಕೂಡ ಅವರು ಅವಕಾಶ ಕೂಡ ಕೊಟ್ಟಿದ್ದಾರೆ. ಈ ಹಿಂದೆ ಕೊಡೋದಾದ್ರೆ ಒಳ್ಳೆ ಕೆಲಸ ಕೂಡ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡಲಿ. ಟ್ರೋಲ್ ಕೂಡ ಮಾಡೋರು ಟ್ರೋಲ್ ಕೂಡ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ಅರ್ಥ ಇಲ್ಲ. ಆ ತಾವು ಮಾಡಿದ ಕೆಲಸ ಒಂದು, ಅದು ಒಂದು. ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳಿ ಮದ್ ಮದುವೆ ಮದುವೆಯಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿದ್ದಾರೆ. ವಿಶ್ವದ ಮೊದಲ ಬಡವ ನಟ ಆಗಿದ್ದಾರೆ ಅವರು. ಬಡವರ ಪರ ಪರ ಮಾತಾಡ್ತಾರೆ ಅಂತ ಹೇಳೋದು, ಮೌಢ್ಯಾಚಾರದ ವಿರುದ್ಧ ಮಾತ್ರ ಮಾತಾಡ್ತಾರೆ, ಮಂತ್ರ ಮಂಗಲದಲ್ಲಿ ಭಾಗವಹಿಸಿರುವುದು ಆ ಹಂಗೆ ಹಂಗೆ ಅಂತ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಡಾಲಿ ಅವರು ಯಾವುದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅವರ ಹಿತೈಷಿಗಳು ಅವರು ತಾವು ಬಯಸಿದ ರೀತಿಯಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ, ಅದು ವೈಯಕ್ತಿಕ ಜೀವನ ಅಂತ ಹೇಳಿದ್ದಾರೆ. ಹೌದು, ಅವರ ಪರ್ಸ್ಪೆಕ್ಟಿವ್, ಅವರ ವೈಯಕ್ತಿಕ ಜೀವನ, ಅವರು ಹೇಗಾರೋ ಮದುವೆ ಆಗ್ಲಿ, ನಿಮಗೆ ಏನು ಸಂಬಂಧ? ಆ ನಟನೊಬ್ಬ ಸಾಮಾಜಿಕ ಸಮಸ್ಯೆ ಬಗ್ಗೆ ಮಾತನಾಡಿದರೆ ಅವರ ನಡೆನುಡಿಯ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತಾರೆ. ಈ ಕಾರಣಕ್ಕಾಗಿ ಸೆಲೆಬ್ರಿಟಿಗಳು ವೈಯಕ್ತಿಕ ಮತ್ತು ಸಾರ್ವಜನಿಕ ಜೀವನದಲ್ಲಿ ಸಣ್ಣ ಗ್ಯಾಪ್ ಹುಟ್ಟಾದ್ರೆ ಕೂಡ ಜನರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಇದೇ ರೀತಿ ಟ್ರೋಲ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ವೈಯಕ್ತಿಕ ಹೇಳಿಕೆಗಳು ಬೇರೆ, ಮದುವೆ ಕೂಡ ಬೇರೆ. ಅವ್ರ ಪರ್ಸನಲ್ ಲೈಫು ಕಷ್ಟಪಟ್ಟು ಲವ್ ಮಾಡಿರ್ತಾರೆ, ಪ್ರೀತಿ ಮಾಡಿರ್ತಾರೆ, ಒಟ್ಟಿಗೆ ಮದುವೆ ಆಗ್ತಾರೆ, ಕಷ್ಟದ ಜೀವನದಲ್ಲಿ ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ. ಹ್ಮ್ ಈ ರೀತಿ ಟ್ರೋಲ್ ಮಾಡೋದು ಸರಿಯಲ್ಲ. ಈ ಹಿಂದೆ ಬಡವರಾಗಿದ್ರು, ಈಗ ಸ್ವಲ್ಪ ಒಂದು ರೇಂಜಿಗೆ ಬೆಳೆದಿದ್ದಾರೆ, ತನ್ನದೇ ಪ್ರೊಡಕ್ಷನ್ ಹೌಸ್ ಕೂಡ ಮಾಡಿದ್ದಾರೆ. ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಟ್ರೋಲ್ ಮಾಡೋದು ಸರಿನಾ ತಪ್ಪ? ಅವರು ಈ ಹಿಂದೆ ಬಡವರಾಗಿದ್ರು, ಈಗ ಜೀವನದಲ್ಲಿ ಮೇಲೆ ಬಂದಿದ್ದಾರೆ, ಒಳ್ಳೆ ಸಂಪಾದನೆ ಕೂಡ ಮಾಡಿದ್ದಾರೆ, ಹ್ಮ್ ಅವ್ರ ಓನ್ ಪ್ರೊಡಕ್ಷನ್ ಹೌಸ್ ಕೂಡ ಮಾಡಿದ್ದಾರೆ. ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇದು ಇವತ್ತಿನ ವಿಡಿಯೋ. Thank you.